ನಮಸ್ಕಾರ ಎಲ್ಲರಿಗೂ, ನಂಬರ್ ಒನ್ ಭವಿಷ್ಯವಾಣಿ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ಇವತ್ತು ನಿಮಗೆ ನೀರಿನಲ್ಲಿ ದೀಪನ ಹೇಗೆ ಹಚ್ಚೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ವಾಟರ್ ಕ್ಯಾಂಡಲ್ ಅರ್ಧ ಅರ್ಧ ಸ್ಪೂನ್ ಎಣ್ಣೆಯಲ್ಲಿ ಎರಡು ಗಂಟೆವರೆಗೂ ಉರಿಬಹುದಾದಂತಹ ಈ ದೀಪಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ ಹಾಗೂ ಈ ದೀಪನ ಹಚ್ಚಿ ಕೂಡ ತೋರಿಸ್ತಾ ಇದ್ದೀನಿ. ವಿಡಿಯೋ ಯಾರೂ ಕೂಡ ಸ್ಕಿಪ್ ಮಾಡದೆ ನೋಡಬೇಕು, ಅರ್ಥ ಆಗುತ್ತೆ. ಮತ್ತು ಲಾಸ್ಟಲ್ಲಿ ಒಂದು ಸೀಕ್ರೆಟ್ ಟಿಪ್ಸನ್ನು ಹೇಳ್ತೀನಿ. ಆ ಖಂಡಿತವಾಗ್ಲೂ ಕೂಡ ನೀವು ನಿಮ್ಮ ಮನೆಯಲ್ಲಿ ಈ ದೀಪಗಳನ್ನು ಹಚ್ಕೊಳ್ಬಹುದು. ನಾನು ಈ ಸಮಯದಲ್ಲಿ ಯಾಕೆ ನಿಮಗೆ ಇದ್ರ ಬಗ್ಗೆ ತೋರಿಸ್ಕೊಡ್ತಾ ಇದ್ದೀನಿ ಅಂದರೆ, ಇನ್ನೇನು ದೀಪಾವಳಿ ಹಬ್ಬ ಹತ್ತಿರ ಬರ್ತಾ ಇದೆ. ದೀಪಾವಳಿ ಹಬ್ಬದಲ್ಲಿ ಹಚ್ಚೋಕೆ ಕಡಿಮೆ ಖರ್ಚಿನಲ್ಲಿ ಈ ದೀಪಗಳನ್ನು ನೀವು ಮನೆಯಲ್ಲಿ ಹಚ್ಕೊಳ್ಬಹುದು. ಮಾಡೋದು ಕೂಡ ತುಂಬ ಸುಲಭ, ಸಮಯ ಕೂಡ ಜಾಸ್ತಿ ಏನು ಬೇಕಾಗಲ್ಲ ಇದಕ್ಕೆ. ಸ್ವಲ್ಪ ಸಮಯದಲ್ಲೇ ಸುಂದರವಾದ ದೀಪಗಳನ್ನು ನೀವು ನಿಮ್ಮ ಕೈಯಾರೆ ತಯಾರಿಸಬಹುದು. ಹೇಗೆ ಮಾಡೋದಂತ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಡೀಟೇಲಾಗಿ ಹೇಳಿದ್ದೀನಿ. ಈ ದೀಪಗಳನ್ನು ನೀವು ಬರೀ ದೀಪಾವಳಿ ಹಬ್ಬಕ್ಕಷ್ಟೇ ಅಲ್ಲ, ಗೌರಿ ಗಣೇಶನ ಹಬ್ಬದಲ್ಲಿಯೂ ಕೂಡ ಯೂಸ್ ಮಾಡ್ಬೋದು. ಬೇರೆ ನೀವು ಇನ್ನು ಯಾರಾದರೂ ನಿಮ್ಮ ಮನೆ ಗೆಸ್ಟ್ ಬರ್ತಾ ಇದ್ದರೆ ಆವಾಗ ಕೂಡ ಈ ದೀಪಗಳನ್ನು ಹಚ್ಚಿಡ್ಬೋದು. ಹಚ್ಚಿಡೋದ್ರಿಂದ ತುಂಬ ನೋಡೋದಕ್ಕೆ ಸುಂದರವಾಗೂ ಕಾಣಿಸುತ್ತೆ, ಒಂದು ಪಾಸಿಟಿವ್ ಎನರ್ಜಿಯನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ನೋಡಿ, ಇದು ಹೂಗಳನ್ನು ಉಪಯೋಗಿಸಿದ್ದೀನಿ, ಕಲರನ್ನು ಉಪಯೋಗಿಸಿದ್ದೀನಿ. ನಿಮ್ಮ ಹತ್ರ ಯಾವ ಕಲರ್ ಇದೆ ಆ ಕಲರಲ್ಲಿ ಕೂಡ ನೀವು ದೀಪಗಳನ್ನು ತಯಾರಿಸಬಹುದು. ಮನಸ್ಸಿಗೂ ಕೂಡ ಹಿತವನ್ನು ಅನಿಸುತ್ತೆ ಈ ದೀಪ ನೋಡೋದ್ರಿಂದ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾವು ಇದೇ ಥರ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಆ ವಿಷಯಗಳನ್ನೆಲ್ಲ ನಿಮಗೆ ಮುಟ್ಟುತ್ತವೆ. ಮಾರ್ಕೆಟಿಂದ ನೂರಾರು ರೂಪಾಯಿ ಹಣ ಖರ್ಚು ಮಾಡಿಬಿಟ್ಟು ದೀಪ ತರೋದಕ್ಕಿಂತ ಮನೆಯಲ್ಲೇ ಸುಲಭವಾಗಿ ಸುಂದರವಾಗಿ ಖರ್ಚಿಲ್ಲದೆ ದೀಪಗಳನ್ನು ನೀವು ಮಾಡ್ಕೊಳ್ಬಹುದು. ಇದಕ್ಕೇನು ನಾನು ಜಾಸ್ತಿ ಯೂಸ್ ಮಾಡಿಲ್ಲ, ಬರೀ ಅರ್ಧ ಸ್ಪೂನ್ ಎಣ್ಣೆಯಲ್ಲೇ ಈ ದೀಪನ ನೀವು ಹಚ್ಕೊಳ್ಬಹುದು. ಈ ದೀಪ ಎರಡು ಗಂಟೆವರೆಗೂ ಏನೂ ಆಗೋಲ್ಲ, ಇದೇ ರೀತಿ ಉರ್ತಾ ಇರುತ್ತೆ. ಇದೇ ರೀತಿ ಎರಡು ಗಂಟೆವರೆಗೂ ಈ ದೀಪ ಆರೋಗೋದಿಲ್ಲ. ಇದರಿಂದ ನಿಮ್ಮ ಹಣ ಕೂಡ ಉಳಿಯುತ್ತೆ ಹಾಗೂ ನಿಮಗೆ ಒಂದು ತೃಪ್ತಿ ಸಿಗುತ್ತೆ. ನಾನೇ ಕೈಯಾರಿಂದ ತಯಾರಿಸೋ ದೀಪನ ಹಚ್ಚಿದ್ದೀನಿ ಅಂತ ಒಂದು ಮನಸ್ಸಿಗೆ ತೃಪ್ತಿ ಸಿಗುತ್ತೆ.
ಬಹುಶಃ ಈ ದೀಪ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಒಂದು ಸಾರಿ ಟ್ರೈ ಮಾಡಿದ್ರಿ ಅಂದರೆ ಪದೇ ಪದೇ ನೀವು ಈ ದೀಪಗಳನ್ನು ಮಾಡಿಕೊಂಡು ಹಚ್ಕೊ. ಬನ್ನಿ ವೀಕ್ಷಕರೇ, ಇನ್ನೇನು ವಿಡಿಯೋ ತಡ ಮಾಡೋದು ಬೇಡ. ಇನ್ನು ಮಿಕ್ಸ್ ಮಾಡೋದಕ್ಕೆ ಬಣ್ಣ ಅಂಗಡಿಯಿಂದಾನೇ ತರಬೇಕಂತ ಏನಿಲ್ಲ. ನಿಮ್ಮ ಮನೇಲಿ ನಾನು ನಾರ್ಮಲ್ ಇದು ಕುಂಕುಮನ ಹಾಕಿದ್ದೀನಿ. ಈ ಕಲರ್ ಬಣ್ಣ ನನ್ನ ಹತ್ರ ಇತ್ತು, ಅದನ್ನು ಯೂಸ್ ಮಾಡಿದ್ದೀನಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಯಾವುದಿರುತ್ತೋ ಅದರಿಂದಾನೇ ಮಾಡಿ. ವೀಕ್ಷಕರೇ, ವಾಟರ್ ಕ್ಯಾಂಡಲ್ನ ಹೇಗೆ ಮಾಡೋದಂತ ತೋರಿಸ್ಕೊಡ್ತೇನೆ. ಮೊದಲಿಗೆ ಈ ಥರ ನಾನು ಗಾಜಿನ ಬೌಲ್ಗಳನ್ನು ತಗೋತಾ ಇದ್ದೀನಿ. ನಾನು ಒಂದು ಎರಡು ಆಯ್ತಲ್ವ, ಇನ್ನು ಈ ಥರ ನೋಡಿ, ನಿಮ್ಮ ಮನೆಯಲ್ಲಿ ಗಾಜಿನ ಡಬ್ಬ ಇದ್ದರೆ ಯೂಸ್ ಮಾಡಿ ಬಿಟ್ಟಿರೋದು, ಇದರಲ್ಲಿ ಕೂಡ ಮಾಡಿ ತೋರಿಸ್ತೀನಿ. ಜೊತೆಗೆ ಗ್ಲಾಸಲ್ಲೂ ಒಂದು ಚಿಕ್ಕ ಗ್ಲಾಸ್ ಇದೆ, ಇದರಲ್ಲಿ ಮಾಡಿ ತೋರಿಸ್ತೀನಿ. ನೀವೇನಾದರೂ ನಿಮ್ಮ ಮನೆಯಲ್ಲಿ ಗಾಜಿನ ಬೌಲ್ ಇಲ್ಲ ಅಥವಾ ಗಾಜಿನ ಯಾವ ವಸ್ತು ಇಲ್ಲ ಅಂದರೆ ಸ್ಟೀಲಲ್ಲಿ ಮಾಡ್ಕೊಳ್ಬಹುದು. ಸ್ಟೀಲ್ ಮೊದಲಿಗೆ ಇದರಲ್ಲಿ ನೀರು ಹಾಕ್ಕೊಳ್ತೀನಿ. ಇಷ್ಟು ನೀರು ಸಾಕು. ಈಗ ನೀರು ಹಾಕ್ಕೊಂಡಾಗಿದೆ. ನೀವು ಇನ್ನೂ ದೀಪ ಚೆನ್ನಾಗಾಗಬೇಕು, ಚೆನ್ನಾಗಿ ಡೆಕೋರೇಷನ್ ಮಾಡಬೇಕನ್ನೋರು ಇದರಲ್ಲಿ ಹೂಗಳನ್ನು ಹಾಕ್ಬೋದು. ನೋಡಿ, ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಡೆಕೋರೇಷನ್ಗಂತ ಹೂವನ್ನು ಹಾಕ್ಬೋದು. ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಹೂವನ್ನು ಹಾಕೋದ್ರಿಂದ. ನಾನು ಹಾಕಿದ್ದೀನಿ ಇದರಲ್ಲಿ. ಇದರಲ್ಲಿ ಕಲರ್ ಕೂಡ ಹಾಕ್ಬೋದು. ಕಲರ್ ಹಾಕೋದ್ರಿಂದ ತುಂಬ ನೋಡೋಕ್ಕೆ ಚೆನ್ನಾಗಿರುತ್ತೆ. ನಾನಿಲ್ಲಿ ನನ್ನ ಹತ್ರ ಫುಡ್ ಕಲರ್ ಇದೆ, ಇದು ಜಸ್ಟ್ ಇವಾಗ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಇದು ಮಿಕ್ಸ್ ಆಗಿದೆ ಕಲರು. ನೋಡೋಕ್ಕೆ ಹೀಗೆ ಕಾಣಿಸುತ್ತೆ ನೋಡಿ. ಇವಾಗ ನಾನು ಇದರಲ್ಲಿ ಎಲ್ಲ ಬಣ್ಣವನ್ನು ಮಿಕ್ಸ್ ಮಾಡಿದ್ದೀನಿ. ಬಣ್ಣ ಮಿಕ್ಸ್ ಮಾಡೋದ್ರಿಂದ ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇನ್ನು ಇದರಲ್ಲಿ ನೀವು ಡೆಕೋರೇಷನ್ಗಂತ ಮುತ್ತುಗಳನ್ನು ಹಾಕೋಬಹುದು. ಮಗ ಬನ್ನಿ, ಇವಾಗ ಇದರ ಮೇಲೆ ದೀಪ ಹೇಗೆ ಹಚ್ಚೋದಂತ ತೋರಿಸ್ತೇನೆ. ಇದನ್ನೆಲ್ಲ ಇವಾಗ ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೀನಿ.
ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಈ ಥರ ಪ್ಲಾಸ್ಟಿಕ್ ಡಬ್ಬ ಇದ್ದೇ ಇರುತ್ತೆ. ಇದ್ರ ಮೇಲೆ ಈ ಥರ ರೌಂಡಾಗಿ ಮಾರ್ಕ್ ಮಾಡಿಕೊಂಡು ಚಾಕೂನ ಬಿಸಿ ಮಾಡಿಬಿಟ್ಟು ಇದನ್ನು ಈ ಥರ ಕಟ್ ಮಾಡ್ಕೋಬೇಕು. ನೋಡಿ, ನಾನು ಆಲ್ರೆಡಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ರೌಂಡಾಗಿ ಕಟ್ ಮಾಡಿಕೊಂಡು ಮಧ್ಯದಲ್ಲಿ ಒಂದು ಹೋಲ್ನ ಹಾಕಬೇಕು ನೀವು. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲ ಅಂದರೆ ಎಲ್ಲರ ಮನೆಯಲ್ಲಿ ಈ ಥರ ನೀರು ಕುಡ್ದಿಟ್ಟಿರೋ ಬಾಟ್ಲ್ ಇದ್ದೇ ಇರುತ್ತೆ. ಆ ಬಾಟಲ್ಗೆ ನಾನು ತೋರಿಸ್ತೀನಿ ಹೇಗೆ ಕಟ್ ಮಾಡೋದಂತ. ಆ ಬಾಟಲ್ಗೆ ಒಂದು ಬಿಸಿ ಚಾಕುಯಿಂದ ಕಟ್ ಮಾಡಿಬಿಟ್ಟು ಈ ಥರ ರೌಂಡಾಗಿ ಕತ್ತರಿಸ್ಕೊಳ್ಳಿ ನೀವು ಕೂಡ. ನೋಡಿ, ಇವಾಗ ಇದು ಬಿಸಿ ಇದೆ. ಬಿಸಿದನ್ನು ಈ ಥರ ಈ ಥರ ಇವಾಗ ಸುಟ್ಟ ಮೇಲೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ ನಂತರ ಈ ಥರ ಇರುತ್ತಲ್ಲ, ಒಂದು ಸ್ವಲ್ಪ ಪಕ್ಕದಲ್ಲಿರೋದನ್ನೆಲ್ಲ ತೆಗೆದ್ಬಿಡಿ. ಈ ಥರ ಕಟ್ ಮಾಡ್ಕೊಂಡ್ಬಿಟ್ಟು ಮಧ್ಯದಲ್ಲಿ ಒಂದು ಹೋಲ್ನ ಮಾಡ್ಕೊಳ್ಳಿ. ನೋಡಿ, ಈ ಥರ ಹೋಲ್ ಆಯಿತು. ನೋಡಿ, ಈ ಥರ ಮಾಡ್ಕೊಂಡು ಇಟ್ಕೊಂಡಿರ್ತವಲ್ಲ ಆಲ್ರೆಡಿ. ನೋಡಿ, ಅದರಲ್ಲಿ ಇದನ್ನು ಬತ್ತಿನ ಹಾಕಿಬಿಟ್ಟು ನೋಡಿ, ಇವಾಗ ನಾನು ಸ್ವಲ್ಪ ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆ ತೊಗೊಂಡಿದ್ದೀನಿ ಇಲ್ಲಿ. ಈ ಥರ ಅರ್ಧ ಸ್ಪೂನ್ ಸಾಕಾಗುತ್ತೆ ಅದಕ್ಕೆ. ಇವಾಗ ಎಣ್ಣೆ ಹಾಕಿದ್ದೀನಿ. ನೋಡಿ, ದೀಪಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಬೇಕು, ಬೇಗ ಹತ್ಕೊಳ್ಳುತ್ತೆ ಎಣ್ಣೆ ಹಚ್ಚೋದ್ರಿಂದ. ಕೆಳಗಡೆ ಕೂಡ ಒಂದು ಸ್ವಲ್ಪ ಹಚ್ಚಿ, ಜಾಸ್ತಿ ಏನು ಬೇಡ. ಕೊಂಡ್ರೆ ಇವಾಗ ಇದರಲ್ಲೂ ಕೂಡ ಸೇಮ್ ಆಗಲೇ ಹೇಗೆ ಹೇಳಿದ್ನಲ್ಲೋ ಅದೇ ಥರನ ಬತ್ತಿನ ಕೂಣಿಸ್ಬಿಟ್ಟು, ಸ್ವಲ್ಪ ದಪ್ಪ ಇದೆ ಇದು ಬತ್ತಿ ನೋಡಿ, ಈ ಥರ ಹಾಕಿಬಿಟ್ಟು ಎಸ್ ಇದಕ್ಕೂ ಹಾಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಹಾಕಿ. ಇವಾಗ ನಾನು ಬತ್ತಿ ಎಲ್ಲ ಹಾಕಿದ್ದೀನಿ. ಇನ್ನೇನು ದೀಪ ಹಚ್ಚೋದೊಂದೇ ಬಾಕಿ. ನೋಡಿ, ನಿಮ್ಮ ಮುಂದೆನೇ ಹಚ್ಚಿ ತೋರಿಸ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದರಲ್ಲೇ ಅರ್ಧ ಸ್ಪೂನು, ಇದರಲ್ಲೇ ಅರ್ಧ ಸ್ಪೂನು, ಮತ್ತು ಇದರಲ್ಲೇ ಅರ್ಧ, ಇದರಲ್ಲಿ ಅರ್ಧ, ಅಷ್ಟೇ ಅರ್ಧ ಸ್ಪೂನ್ ಎಣ್ಣೆಯಿಂದ. ಇನ್ನೇನು ದೀಪಾವಳಿ ಹತ್ರನೇ ಬಂತು, ಆವಾಗ ಈ ದೀಪಗಳನ್ನು ನೀವು ಖಂಡಿತವಾಗಿಯೂ ಹಚ್ಚಿ ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ಪದೇ ಪದೇ ಈ ಥರ ದೀಪಗಳನ್ನು ನೀವು ಹಚ್ತಾ ಇರ್ತೀರಾ.
ನಿಮಗೂ ಈ ದೀಪ ಖಂಡಿತವಾಗಿ ಇಷ್ಟ ಆಗುತ್ತೆ. ಅರ್ಧ ಸ್ಪೂನಲ್ಲಿ ಇಷ್ಟೊತ್ತು ದೀಪನ ಉರಿಬಹುದಾ ಅಂತ ನೀವು ಕೂಡ ಖಂಡಿತವಾಗ್ಲೂ ಆಶ್ಚರ್ಯ ಆಗ್ತೀರಾ. ಆದರೆ ಇದು ಸತ್ಯ. ಇದು ಇವಾಗಲೇ ಯಾಕೆ ನಾನು ತೋರಿಸ್ಕೊಡ್ತಾ ಇದ್ದೀನಿ ಅಂದರೆ, ಇನ್ನೇನು ದೀಪಾವಳಿ ಹಬ್ಬ ಹತ್ರ ಬಂತು, ನಿಮಗೂ ಕೂಡ ಅನುಕೂಲ ಆಗುತ್ತೆ ಹಾಗೂ ತುಂಬ ಉಪಯೋಗ ಆಗುತ್ತೆ. ಇನ್ನು ನಿಮ್ಮ ಹತ್ರ ಯಾವ ಕಲರ್ ಇದೆ ಆ ಕಲರ್ ಕೂಡ ಯೂಸ್ ಮಾಡ್ಬೋದು. ನನ್ನ ಹತ್ರ ಬ್ಲೂ ಕಲರು ಮತ್ತು ರೆಡ್ ಕಲರು. ಇದರಲ್ಲಿ ನಾನು ನಾರ್ಮಲ್ ಅರ್ಶಿನ ಪುಡಿನೇ ಹಾಕಿದ್ದೀನಿ. ನನ್ನ ಹತ್ರ ಹಳದಿ ಬಣ್ಣ ಇಲ್ಲ, ಹಾಗಾಗಿ ನಾನು ಅರಿಶಿನ ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಎರಡು ಬಣ್ಣದಿಂದ ಇಷ್ಟು ಸುಂದರವಾಗಿರೋ ದೀಪಗಳನ್ನು ನೀವು ಮಾಡಬಹುದು. ಇದು ಬನ್ನಿ ವೀಕ್ಷಕರೇ, ಇವಾಗ ದೀಪನ ಹಚ್ಚಿ ತೋರಿಸ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ನಾನು ಈ ದೀಪನ ಹಚ್ಚಿ ಒಂದು ಗಂಟೆ ಮೇಲಾಯಿತು, ಇನ್ನೂ ಕೂಡ ದೀಪ ಹಾಗೇ ಇದೆ. ಅರ್ಧ ಸ್ಪೂನಲ್ಲಿ ಒಂದೂವರೆ ಗಂಟೆಯಿಂದ ಎರಡು ಗಂಟೆವರೆಗೂ ನೀವು ಈ ದೀಪನ ಹಚ್ಕೋಬಹುದು. ನೋಡಿ, ತುಂಬ ಹಚ್ಚೋಕ್ಕೂ ತುಂಬ ಸುಲಭ ಇದೆ, ಇದು ತುಂಬ ಚೆನ್ನಾಗಿರುತ್ತೆ. ನೀವು ಇದೊಂದ್ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ, ನಿಮಗೂ ಕೂಡ ಇದು ಇಷ್ಟ ಆಗೇ ಆಗುತ್ತೆ. ಇದು ದೀಪಾವಳಿ ಹಬ್ಬದಲ್ಲಿ ಮಾತ್ರ ಅಲ್ಲ, ಗಣೇಶನ ಹಬ್ಬ, ಗೌರಿ ಗಣೇಶನ ಹಬ್ಬದಲ್ಲಿ, ಬೇರೆ ಯಾವುದೇ ಹಬ್ಬ ಆಗಿರ್ಬೋದು. ಇನ್ನು ನಿಮಗೆ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡೋ ಹಾಗಿದ್ರೆ ಆ ಸಮಯದಲ್ಲಿ ಕೂಡ ಈ ಥರ ಹಚ್ಕೊಳ್ಬಹುದು. ಆದರೂ ಇನ್ನೇ ಯಾರಾದರೂ ಮನೆಗೆ ಗೆಸ್ಟ್ ಬರ್ತಾರೆ ಸಂಜೆ ವೇಳೆಯಲ್ಲಿ ಅಂದರೆ ಈ ಥರ ಹಚ್ಚಿ ಇಟ್ಟರೆ ತುಂಬ ನೋಡೋಕ್ಕೂ ಚೆನ್ನಾಗಿರುತ್ತೆ, ಒಂದು ಆಕರ್ಷಣೆ ಆಗಿರುತ್ತೆ. ಖಂಡಿತವಾಗ್ಲೂ ಬೇರೆಯೊಬ್ಬರು ನಿಮ್ಗೆ ಕೇಳ್ತಾರೆ, ನಿಮ್ಮ ನೆರೆ ಹೊರೆಯವ್ರು ನಿಮಗೆ ಕೇಳೇ ಕೇಳ್ತಾರೆ, ಇದನ್ನು ಹೇಗೆ ಹಚ್ಚಿದ್ರಿ ನಮಗೂ ಹೇಳಿ ಅಂತ. ಹಚ್ಚೋಕ್ಕೂ ತುಂಬ ಸಿಂಪಲ್ಲು, ಏನಿಲ್ಲ, ನಾನು ತೋರಿಸ್ಕೊಟ್ಟಿದ್ದೀನಿ ಅದೇ ರೀತಿ. ಇದು ನಿಮಗೆ ತುಂಬ ಉಪಯೋಗ ಕೂಡ ಆಗುತ್ತೆ, ಮಾಡೋಕ್ಕೂ ತುಂಬ ಸುಲಭ. ಬೇಕಿದ್ದರೆ ನೀವು ಬತ್ತೆ ಹಚ್ ಬತ್ತಿಗಳನ್ನು ಹಾಗೂ ಹಚ್ಚೋಕೆ ಬೇಕಾಗಿರುವ ಪ್ಲಾಸ್ಟಿಕ್ಕನ್ನು ಮುಂಚೆನೇ ಮಾಡ್ಕೊಂಡು ಇಟ್ಕೊಳ್ಳಿ. ಹಬ್ಬದ ಸಮಯದಲ್ಲಿ ನಿಮ್ಮ ಬೇಗ ಆ ಥರ ಇಟ್ಬಿಟ್ಟು ದೀಪ ಹಚ್ಚೋದ್ರಿಂದ ನಿಮ್ಮ ಕೆಲಸ ಕೂಡ ತುಂಬ ಸುಲಭ ಆಗುತ್ತೆ. ಅದು ಪ್ರತಿ ವರ್ಷ ನಮ್ಮ ಮನೆಯಲ್ಲಿ ಮಾಡೇ ಮಾಡ್ತೀನಿ ಈ ಥರ ದೀಪ. ನನಗೆ ಪರ್ಸ್ನಲಿ ಈ ದೀಪಗಳು ತುಂಬ ಇಷ್ಟ. ಕೊಂಡು ತಂದಿರೋಕ್ಕಿಂತ ಈ ದೀಪಗಳನ್ನು ನಾನು ಜಾಸ್ತಿ ಉಪಯೋಗಿಸ್ತೀನಿ ಮನೆಯಲ್ಲಿ. ನಮ್ಮ ಮನೆಯಲ್ಲಿ ಏನಾದರೂ ಪೂಜೆ ಹಬ್ಬ ಇತ್ತು ಅಂದರೆ ನಾನು ಹಚ್ಚಿಬಿಟ್ಟಿರ್ತೀನಿ. ನೋಡಿ, ಈ ಥರ ನಾನು ಚಿಕ್ಕ ಬೌಲಲ್ಲಿ ಹಚ್ಚಿದ್ದೀನಿ. ಇನ್ನು ಹೂವು ಡೆಕೋರೇಷನ್ಗಂತ ನಾರ್ಮಲಿ ಬೌಲ್ ಇರುತ್ತಲ್ವ, ತಂದಿರ್ತೀವಲ್ವ, ಅದರಲ್ಲಿ ಕೂಡ ನೀವು ಹಚ್ಕೊಳ್ಬೋದು. ನೋಡೋಕ್ಕೆ ಇನ್ನೂ ಸುಂದರವಾಗಿರುತ್ತೆ. ಏನೂ ಇಲ್ಲ, ಈ ಥರ ಜಾಸ್ತಿ ಒಂದು ನಿಮ್ಮ ಮನೆಯಲ್ಲಿ ಯಾವ ಕಲರ್ ಇರುತ್ತೆ ಆ ಕಲರ್ ಹಾಕಿಬಿಟ್ಟು ಅದರಲ್ಲಿ ಸ್ವಲ್ಪ ಹೂವನ್ನು ನಿಮ್ಮ ಹತ್ರ ಯಾವುದು ಡೆಕೋರೇಷನ್ ಐಟಮ್ಸು ಸಿಗುತ್ತೋ ಆ ಡೆಕೋರೇಷನ್ ಐಟಮ್ಸಿಂದ ಹಾಕಿ ನೋಡಿ, ಸಿಂಪಲಾಗಿ ದೀಪನ ಹಚ್ಕೊಳ್ಬಹುದು.
ದೊಡ್ಡ ಪಾತ್ರೆಯಲ್ಲಿ ಹಚ್ಚೋದ್ರಿಂದ ಇನ್ನೂ ಅಟ್ರಾಕ್ಷನ್ ಆಗಿ ಕಾಣುತ್ತೆ, ಇನ್ನೂ ಚೆನ್ನಾಗಿ ಕಾಣುತ್ತೆ. ನಾನು ಈ ಥರ ನಿಮಗೆಲ್ಲ ವಿಡಿಯೋದಲ್ಲಿ ಕಾಣಲಿ ಅಂತ ಚಿಕ್ಕದ್ರಲ್ಲಿ ಹಚ್ಚಿ ತೋರಿಸಿದ್ದೀನಿ. ಏನು ಕಾಜಿಂದ ಬೌಲ್ ಇಲ್ಲ, ಗ್ಲಾಸ್ ಇಲ್ಲ ಅನ್ನೋರು ಪರವಾಗಿಲ್ಲ, ಸ್ಟೀಲ್ದಲ್ಲಿ ಕೂಡ ಹಚ್ಕೊಳ್ಬಹುದು. ಸ್ಟೀಲ್ದಲ್ಲಿ ಹಚ್ಚಿದ್ರೆ ಕೂಡ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಖಂಡಿತವಾಗ್ಲೂ ಟ್ರೈ ಮಾಡೇ ಮಾಡ್ತೀರಾ, ನನಗೆ ಗೊತ್ತು ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಹೆಚ್ಚು ಇದೇ ರೀತಿ ಉಪಯುಕ್ತ ಮಾಹಿತಿಯೊಂದಿಗೆ ಸಿಗುತ್ತೇನೆ. ಧನ್ಯವಾದಗಳು.